ಎಲ್ರಿಗೂ ನಮಸ್ಕಾರ. Namma Adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಮೆತ್ತಗೆ ಮೃದುವಾಗಿರೋ ಸೆಟ್ ದೋಸೆ ಅಕ್ಕಿನ ಉಪಯೋಗ ಮಾಡಿ. ಮುಖ್ಯವಾಗಿ ಏನಂದರೆ ಇದನ್ನು ಮಾಡಲಿಕ್ಕೆ ಉದ್ದಿನಬೇಳೆ, ರವೆ, ಮೊಸರು ಯಾವುದನ್ನು, ಅವಲಕ್ಕಿ ಯಾವುದನ್ನು ಉಪಯೋಗ ಮಾಡ್ತಾ ಇಲ್ಲ. ಕೇವಲ ಅರ್ಧ ಗಂಟೆಯಲ್ಲೇ ಈ ರೆಸಿಪಿನ ಮಾಡ್ಕೋಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದು ಮೊದಲೇ ನೆನೆಸಿಟ್ಕೊಂಡಿರೋ ಅಕ್ಕಿ, ದೋಸೆ ಅಕ್ಕಿನ ಉಪಯೋಗ ಮಾಡ್ತಾಯಿದ್ದೀನಿ. ಹಸಿ ಅಕ್ಕಿ ಇದು, ಕುಸುಬ್ಲಕ್ಕಿ ಅಲ್ಲ. ಸುಮಾರು ಒಂದು ಕಾಲು ಕೆ ಜಿ ಅಕ್ಕಿನ ಉಪಯೋಗ ಮಾಡ್ತಾಯಿದ್ದೀನಿ. ಇದರಿಂದ ಇಬ್ಬರಿಗೆ ಸಾಕಾಗುತ್ತೆ ಅಷ್ಟು ದೋಸೆಗಳನ್ನ ಮಾಡ್ಕೋಬೋದು. ಸುಮಾರು ಒಂದು ಆರಿಂದ ಏಳು ದೋಸೆಗಳನ್ನ ಮಾಡ್ಕೋಬೋದು. ರುಬ್ಕೋಬೇಕು. ತುಂಬಾ ಜಾಸ್ತಿ ನೀರು ಹಾಕಿ ನೆನೆ ಹಾಕಿದರೆ ಎಕ್ಸ್ಟ್ರಾ ನೀರನ್ನ ತೆಗೆದ್ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲೇ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆ ಸುಮಾರು ಒಂದು ಎರಡರಿಂದ ಮೂರು ಮೀಡಿಯಮ್ ಸೈಜ್ ಆಲೂಗಡ್ಡೆನ ಉಪಯೋಗ ಮಾಡ್ತಾಯಿದ್ದೀನಿ. ಆಲೂಗಡ್ಡೆನ ಉಪಯೋಗ ಮಾಡೋದ್ರಿಂದ ದೋಸೆ ಮೆತ್ತಗೆ ಬರುತ್ತೆ, ಒಂದು ಪರ್ಫೆಕ್ಟಾಗಿರೋ ಟೆಕ್ಸ್ಚರಲ್ಲಿ ಬರುತ್ತೆ, ದಪ್ಪ ಕೂಡ ಬರುತ್ತೆ, ಸ್ಪಾಂಜಿಯಾಗಿ ಫ್ಲಫಿಯಾಗಿ ಕೂಡ ಬರುತ್ತೆ. ರುಬ್ಕೋಬೇಕು ದೋಸೆ ಹಿಟ್ಟು ಹದದಲ್ಲಿ. ರುಬ್ಬಿದ್ದಾಗಿದೆ, ಬೇರೆ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಚೆನ್ನಾಗಿ ಕಲಿಸ್ಕೋಬೇಕು. ಇದು ಸ್ವಲ್ಪ ಈನೋ ಪೌಡರ್ ಸಣ್ಣ ಚಮಚದಲ್ಲಿ ಒಂದು ಚಮಚದಷ್ಟು, ಅಥವಾ ಸುಮಾರು ಒಂದು ಆರು ರೂಪಾಯಿ ಸ್ಯಾಶೆ ಬರುತ್ತಲ್ಲ, ಅದನ್ನು ಫುಲ್ ಸೇರಿಸ್ಕೋಬೇಕಾಗುತ್ತೆ. ಇನ್ಸ್ಟೆಂಟ್ ರೆಸಿಪಿ ಇರೋದ್ರಿಂದ ಹಾಕೊಳ್ಳೋ ಅವಶ್ಯಕತೆ ಇರುತ್ತೆ. ಇಷ್ಟ ಇಲ್ಲ ಅಂದರೆ ಹಾಕೋಬೇಡಿ, ಹಾಗೆ ಮಾಡ್ಕೊಳ್ಳಿ. ನಾವು ಇದನ್ನು ಹಿಟ್ಟಿಗೆ ಹುಳಿ ಬರಿಸ್ಲಿಕ್ಕೆ ಟೈಮ್ ಕೊಟ್ಟಿಲ್ಲ, ಹುಳಿ ಬಂದಿಲ್ಲ, ಅದಕ್ಕೋಸ್ಕರವಾಗಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಹಾಕೊಳ್ಳೋದು ಬಿಡೋದು ನಿಮ್ಮ ಇಷ್ಟ. ಚೆನ್ನಾಗಿ ಕಲಿಸ್ಕೋಬೇಕು. ದೋಸೆ ಹಿಟ್ಟು ರೆಡಿಯಾಗಿದೆ, ಹೆಂಚು ಕೂಡ ಕಾದಿದೆ ಚೆನ್ನಾಗಿ. ಸೆಟ್ ದೋಸೆ ಅಂತ ದಪ್ಪ ಮಾಡ್ಕೊಳ್ತಾ ಇದ್ದೀನಿ, ತೆಳುವ ಕೂಡ ಮಾಡ್ಕೋಬೋದು. ಆಲೂಗಡ್ಡೆ ಹಾಕಿರೋದ್ರಿಂದ ದೋಸೆ ಮೆತ್ತಗೂ ಬರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿ ಕೂಡ ಇರುತ್ತೆ. ಎಣ್ಣೆ ಮುಚ್ಚಿಡಬೇಕು, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಾಗಿದೆ. ಟ್ರೈ ಮಾಡಿ ನೋಡಿ ಮನೆಯಲ್ಲಿ ದೋಸೆ ಹಿಟ್ಟಿಲ್ಲದಾಗ ಇದೊಂದು ಪರ್ಫೆಕ್ಟಾಗಿರೋ ರೆಸಿಪಿ. ಸುಲಭ ಕೂಡ ಮಾಡೋದು, ಕಡಿಮೆ ಪದಾರ್ಥಗಳು. Thank you for watching. ಧನ್ಯವಾದಗಳು.